ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನ್ಯೂ ಡಿಸೈನಲ್ಲಿರುವಂತಹ ಶಾರ್ಟ್ ಚೈನ್ ತಂದಿದ್ದೇನೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಸಖತ್ತಾಗಿದೆ ಅಂತ ಹೇಳೋದು. 1 ಗ್ರಾಮ್ ಗೋಲ್ಡಲ್ಲಿರುವಂಥ ಶಾರ್ಟ್ ಚೈನು ಇದು. ಫುಲ್ ಟ್ರೆಂಡಿ ಆಗಿದೆ ನೋಡಿ. ಈ ಡಿಸೈನ್ಸ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹400, with free shipping ಕೂಡ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನಾವು. ನೋಡಿ, ಫಿನಿಶಿಂಗ್ ಹೆಂಗಿದೆ. ಇದೆಲ್ಲ ನೋಡಿ, ಗೋಲ್ಡ್ ಗುಂಡು ಹಾಕಿದ್ದಾರೆ ನೋಡಿ. ಕೆಳಗಡೆ ಎಲ್ಲ ನೋಡಿ, ಪೆಂಡೆಂಟ್ ನೋಡಿ ಯಾವ ಥರ ಇದೆ ಅಂದರೆ, ಒಂದು ಕೆಳಗಡೆ ಗೋಲ್ಡ್ ಗುಂಡು ಹಾಕಿದ್ದಾರೆ, ಮೇಲ್ಗಡೆ ಎಲ್ಲ ಲೀಫ್ ಡಿಸೈನ್ಸ್, ಅಂದರೆ ಎಲೆ ಡಿಸೈನ್ಸ್ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ. ಮತ್ತು ಎಂಡ್ ಫಿನಿಶಿಂಗ್ ಕೂಡ ಏನು ಮಾಡಿದ್ದಾರೆ, ಎಲೆ ಶೇಪಲ್ಲಿರುವಂಥ ಡಿಸೈನ್ಸೇ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. 1 ಗ್ರಾಮ್ ಗೋಲ್ಡು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 1 ಗ್ರಾಮ್ ಗೋಲ್ಡಲ್ಲಿರುವಂಥ ಶಾರ್ಟ್ ತಾಲಿ ನೋಡಿ. 18 ಇಂಚಸ್ ಇದೆ ನೋಡಿ, ಎಷ್ಟು ಶಾರ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಟೂ ತಾಲಿ ಇದ್ದಾವೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹400. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ, ನೀವು ಆರ್ಡರ್ ಕೂಡ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ, ಫೋನ್ಪೇ ಮತ್ತು ಗೂಗಲ್ ಪೇ ಅವೈಲೇಬಲ್ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಲ್ಲಿ ಅಲ್ಲಿ ಕರಿಮಣಿ ಹಾಕಿದ್ದಾರೆ. ಶಾರ್ಟಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟರೆ ಅಲ್ಲೊಂದು ಗೋಲ್ಡ್ ಗುಂಡು ಥರ ಹಾಕಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಝೂಮಲ್ಲಿ ತೋರಿಸ್ತಾ ಇದ್ದೇವೆ ನೋಡಿ, ಎಷ್ಟು ಸಖತ್ತಾಗಿದೆ. 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ತಾಳಿ ನೋಡಿ, ಎಷ್ಟು ಚೆನ್ನಾಗಿದೆ. ಟೂ ತಾಳಿ ಇದ್ದಾವೆ ನೋಡಿ. ಶಾರ್ಟ್ ಚೈನು, ಇದನ್ನು ರೆಗ್ಯುಲರಾಗಿ ಕೂಡ ಯೂಸ್ ಮಾಡ್ಕೋಬೋದು. ಇದು ವಾಟರ್ ಪ್ರೂಫ್ ಕೂಡ ಇದೆ ನೋಡಿ. ಅಂದರೆ ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿದ್ರೆ ಹೋಗುತ್ತೆ. ನೀವು ಡೈಲಿ ಕೂಡ ಯೂರಿಂಗ್ ಮಾಡ್ಕೋಬೋದು, ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಶಾರ್ಟ್ ಚೈನ್ ಅಂತಲೇ ಹೇಳ್ಬೋದು. ವಿತ್ ಪೆಂಡೆಂಟ್ ಇದೆ ನೋಡಿ. ವಿತ್ ಪೆಂಡೆಂಟು, ಲಕ್ಷ್ಮೀ ಡಿಸೈನ್ಸ್ ಎದ್ದು ಹೊಳಿತಾ ಇದೆ ನೋಡಿ. ರಾಣಿ ಗೋಲ್ಡ್ ಪೆಂಡೆಂಟ್ ಅಂತಲೇ ಹೇಳ್ಬೋದು ನೋಡಿ. ರಾಣಿ ಗೋಲ್ಡ್ ಅಂದರೆ ಬ್ರ್ಯಾಂಡೆಡ್ ಗೋಲ್ಡೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ 1 ಗ್ರಾಮ್ ಗೋಲ್ಡಲ್ಲಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹500, with free shipping ಕೂಡ ಇರುತ್ತೆ ನೋಡಿ. ಒಂಥರ ನೋಡಿ, ಎಷ್ಟು ಸ್ಮೂತ್ ಆಗಿದೆ ನೋಡಿ, ತೋರಿಸ್ತಾ ಇದ್ದೀವಿ. ಎಷ್ಟು ಬೆಂಡ್ ಮಾಡಿದರೂ ಯಾವ ಥರದಂಥ ಡ್ಯಾಮೇಜ್ ಕೂಡ ಆಗೋದಿಲ್ಲ ನೋಡಿ. ನಾವು ಕ್ಲಿಯರಾಗಿ ತೋರಿಸ್ತಾ ಇದ್ದೀವಿ, ಎಷ್ಟು ಸ್ಮೂತ್ ಆಗಿದೆ. ಒಂದೊಂದು ಚೈನ್ ಇರುತ್ತೆ, ಬೆಂಡ್ ಆಗೋದಿಲ್ಲ, ಡ್ಯಾಮೇಜ್ ಕೂಡ ಆಗ್ತದೆ. ಇದು ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗೋದಿಲ್ಲ ನೋಡಿ. ನಿಮಗೆ ವಾರಂಟಿ ಕೂಡ ಕೊಡ್ತೀವಿ, 1 ಇಯರ್ ವಾರಂಟಿ ಕೂಡ ಇದೆ ನೋಡಿ. ಎಷ್ಟು ಸಖತ್ತಾಗಿದೆ. ನೀವು ಬೇಡ, ಈ ಪೆಂಡೆಂಟ್ ಬೇಡ, ಬೇರೆ ಪೆಂಡೆಂಟ್ ಯೂಸ್ ಮಾಡ್ತೀನಿ ಅಂದರೆ ನೀವು ಕೂಡ ಬೇರೆ ಪೆಂಡೆಂಟ್ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಶಾರ್ಟ್ ಚೈನು 18 ಇಂಚಸ್ ಇದೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಬಹುದು ನೀವು. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಬ್ಯಾಂಗಲ್ ತೋರಿಸ್ತಾ ಇದೆ ನೋಡಿ, ಏನು ಸಖತ್ತಾಗಿದೆ. ರಾಣಿ ಗೋಲ್ಡ್ ಬ್ಯಾಂಗಲ್ಸ್ ಅಂದರೆ ಬ್ರ್ಯಾಂಡೆಡ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದು ನೀವು ಯಾವ ಥರ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ 10 ವರ್ಷ ಕೂಡ ನೀವು ಬ್ಯಾಂಗಲ್ಸ್ನ ಯೂಸ್ ಮಾಡ್ಕೋಬಹುದು. ಇದು 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಬ್ಯಾಂಗಲ್ಸ್ ನೋಡಿ, ಎಷ್ಟು ಸ್ಮೂತ್ ಆಗಿದೆ ನೋಡಿ, ತುಂಬ ಸಖತ್ತಾಗಿದೆ. ಮತ್ತು ಒಳಗಡೆ ಮತ್ತು ಹೊರಗಡೆ ತುಂಬ ಸ್ಮೂತ್ ಆಗಿದೆ. ಇದರ ಸೈಜ್ ಬಂದ್ಬಿಟ್ಟು 2 4 ಇದೆ, 2 6 ಇದೆ, 2 8 ಇದೆ, 2 10 ಕೂಡ ಇದೆ. ನೀವು ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹450. ಫೋರ್ ಬ್ಯಾಂಗಲ್ಸ್ ಸಿಗುತ್ತೆ.
ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ತುಂಬ ಅಂದರೆ ತುಂಬ ಸ್ಮೂತ್ ಇದೆ. ರಾಣಿ ಗೋಲ್ಡ್ ಅಂದರೆ ಹೆವಿ ಕ್ವಾಲಿಟಿ ನೋಡಿ, ಎಷ್ಟು ಸಖತ್ತಾಗಿದೆ, ತುಂಬ ಹೆವಿ ಸ್ಮೂತು. ರೆಗ್ಯುಲರಾಗಿ ಕೂಡ ನೀವು ಬ್ಯಾಂಗಲ್ಸ್ನ ಯೂಸ್ ಮಾಡ್ಕೋಬಹುದು, ಡೈಲಿ ವೇರಿಂಗ್ಸ್ ಕೂಡ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಶಾರ್ಟ್ ಚೈನ್ 18 ಇಂಚಸ್ ಇರುವಂಥದ್ದು ನೋಡಿ. ಇದು ಚೈನ್ ಬಂದ್ಬಿಟ್ಟು ಅಂತೆ ಬಾಕ್ಸ್ ಚೈನ್ ಅಂತಲೇ ಹೇಳ್ತಾರೆ, ಆಮೇಲೆ ಬಟಾಣಿ ಚೈನ್ ಅಂತಲೇ ಹೇಳ್ತಾರೆ ನೋಡಿ, ಎಷ್ಟು ಸಖತ್ತಾಗಿದೆ. ಒಂಥರ ಹಗ್ಗದ ಮಟ್ಟ ಚೈನ್ ಅಂತಲೂ ಹೇಳ್ತಾರೆ. ಒಬ್ಬೊಬ್ರು ಒಂದೊಂಥರ ಏನು ಮಾಡ್ತಾರೆ, ಕರೀತಾರೆ ಚೈನ್ನ. ಡಿಸೈನ್ಸ್ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಸಖತ್ತಾಗಿದೆ. ಒಂಥರ ಪ್ಲಸ್ ಡಿಸೈನ್ಸಲ್ಲಿ ಓವಲ್ ಶೇಪಲ್ಲಿ ಡಿಸೈನ್ಸ್ ಇದೆ. ಒಂದು ಸೈಡಲ್ಲಿ ಸ್ಟೋನ್ ಹಾಕಿದ್ದಾರೆ, ಇನ್ನೊಂದು ಸೈಡಲ್ಲಿ ಹಾಗೆ ನಾರ್ಮಲ್ ಪ್ಲೇನ್ ಇದೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಇದು ಕೂಡ 1 ಗ್ರಾಮ್ ಗೋಲ್ಡು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 400 ರುಪೀಸು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಅವಲಕ್ಕಿ ಸರ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅವಲಕ್ಕಿ ಸರ ಅಂತಲೇ ಹೇಳ್ತಾರೆ, ಸೈಕಲ್ ಸರ ಅಂತಲೂ, ಸೈಕಲ್ ಡಿಸೈನ್ ಇರುವಂಥ ಸರ ಅಂತಲೂ ಹೇಳ್ತಾರೆ ನೋಡಿ, ಇದು ಸಖತ್ತಾಗಿದೆ. 1 ಗ್ರಾಮ್ ಗೋಲ್ಡಲ್ಲಿ 2 ಲೈನ್ಸ್ ಸಿಗುತ್ತೆ, 1 ಲೈನ್ಸ್ ಕೂಡ ಸಿಗುತ್ತೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 550 ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ. ಹಾಕ್ಕೊಂಡು ಎಲ್ಲಿಗಾದ್ರೂ ಹೋದರೆ ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ ನೋಡಿ, ಎಷ್ಟು ಸಖತ್ತಾಗಿದೆ. ಇದ್ರದ್ದು 1 ಇಯರ್ ವಾಟರ್ ಪ್ರೂಫ್ ಕೂಡ ಕೊಡ್ತಾ ಇದ್ದೀವಿ ನೋಡಿ, ತುಂಬ ಚೆನ್ನಾಗಿದೆ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು 13 ಇಂಚಸ್ ಇದೆ ನೋಡಿ. ನೀವು ಸಿಂಗಲ್ ಬೇಕಾದ್ರೆ ಸಿಂಗಲ್ ಆರ್ಡ್ರ್ ಮಾಡ್ಬೋದು, ಡಬಲ್ ಬೇಕಂದರೆ ಡಬಲ್ ಕೂಡ ಆರ್ಡ್ರ್ ಮಾಡ್ಬೋದು. ಲೈನ್ಸು 13 ಇಂಚಸ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಂಗಲ್ಸ್ ತೋರಿಸ್ತಾ ಇದೆ ನೋಡಿ, ನ್ಯೂ ಡಿಸೈನ್ ಇರುವಂಥ ಆ ಡಿಸೈನ್ಸ್ ನೋಡಿಬಿಟ್ರೆ ಹಾಕೋಬೇಕು ಏನೋ ಅನ್ನೋ ಫೀಲ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸ್. ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಕೊಂಡ್ಬಿಟ್ರೆ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 450 ರುಪೀಸು. ಇದು ಕೂಡ 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸು. ಇದರಲ್ಲಿ ಸೈಜ್ ಕೂಡ ಇದ್ದಾವೆ, 2 4 ಇದೆ, 2 6 ಇದೆ, 2 8 ಇದೆ, 2 10 ಕೂಡ ಇದೆ ನೋಡಿ. ಎಷ್ಟು ಸಖತ್ತಾಗಿದೆ ಬ್ಯಾಂಗಲ್ಸ್, ರಾಣಿ ಗೋಲ್ಡ್ ಬ್ರ್ಯಾಂಡೆಡ್. ಇದನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಅದರ ವಾರಂಟಿ ಕೂಡ ಇದೆ. ಅದ್ರ ವಾಟರ್ ಪ್ರೂಫು ಇದೆ, ಆದರೆ ಪರ್ಫ್ಯೂಮು ಮತ್ತು ಸೋಪ್ ವಾಟ್ರ್ ಕೂಡ ಯೂಸ್ ಮಾಡಿದರೆ ಅದು ಡ್ಯಾಮೇಜ್ ಆಗುತ್ತೆ. ನೀವು ಡೈಲಿ ಕೂಡ ಯೂಸ್ ಮಾಡ್ಕೋಬಹುದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 450 ರುಪೀಸ್, 1 ಗ್ರಾಮ್ ಗೋಲ್ಡು. ನೋಡಿ ಎಷ್ಟು ಸ್ಮೂತಾಗಿದೆ, ಸಖತ್ತಾಗಿ ಸ್ಮೂತ್ ಅಂದ್ರೆ ತುಂಬ ಸ್ಮೂತಾಗಿದೆ. ಬ್ರ್ಯಾಂಡೆಡ್ ಕ್ವಾಲಿಟಿ ಅಂತಲೇ ಹೇಳ್ಬಹುದು ನೋಡಿ. ನೀವು ಯಾವ ಥರ ಯೂಸ್ ಮಾಡ್ತೀರಿ ಅಷ್ಟು ವರ್ಷ ಕೂಡ ಬರುತ್ತೆ ಇದು. ತುಂಬ ಸಖತ್ತಾಗಿ ಡಿಸೈನ್ಸ್ ನೋಡಿಬಿಟ್ರೆ ಹಾಕೋಬೇಕು ತೊಗೋಬೇಕು ಅನ್ನೋ ಫೀಲ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಒಂಥರ ನ್ಯೂ ಡಿಸೈನ್ಸ್ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ಗುಂಡು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ತುಂಬ ಸಖತ್ತಾಗಿದೆ. ಗುಂಡು ಮಾತಿ ಗುಂಡು ಅಂತಂದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂಥರ ಸ್ನೇಕ್ ಡಿಸೈನ್ ಇದೆಯಲ್ಲ, ಸ್ನೇಕ್ ಡಿಸೈನ್ ಚೈನ್ ಅಂತಲೇ ಹೇಳ್ಬೋದು. ಇದು ಚೈನ್ ಬಂದ್ಬಿಟ್ಟು 13 ಇಂಚಸ್ ಇದೆ, ರಾಣಿ ಗೋಲ್ಡ್ ಚೈನು.
ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹650. ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಚೈನ್ ಅಂತಲೇ ಹೇಳ್ತೇವೆ ನೋಡಿ. 30 ಇಂಚಸ್ ಇದೆ. ವಾರಂಟಿ ಕೂಡ 1 ಇಯರ್ ವಾರಂಟಿ ಕೂಡ ಇದೆ. 1 ಗ್ರಾಮ್ ಗೋಲ್ಡು ಸ್ನೇಕ್ ಡಿಸೈನು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿದೆ. ಸ್ಮೂತ್ ಅಷ್ಟೇ ಸ್ಮೂತ್ ಕೂಡ ಇದೆ ನೋಡಿ. ಚೈನು ಯಾವ ಥರ ಬೇಕಾದರೂ ಬೆಂಡ್ ಆಗುತ್ತೆ ನೋಡಿ, ಸಖತ್ತಾಗಿದೆ ಅಂತಲೇ ಹೇಳಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಒಂದೇ ತಾಲಿ ಇರುವಂತಹ ಶಾರ್ಟ್ ಮಂಗಲಸೂತ್ರ ತೋರಿಸ್ತಾ ಇದೆ ನೋಡಿ. ಹಿಂದ್ಗಡೆ ನಾನು ಏನು ತೋರಿಸಿದೆ, ಡಬಲ್ ಲೈನ್ ಇರುವಂಥದ್ದು ತೋರಿಸಿದ್ದೆ. ಇದು ಬಂದ್ಬಿಟ್ಟು ಸಿಂಗಲ್ ಲೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 400 ರುಪೀಸು. ವಾಟರ್ ಪ್ರೂಫ್ ಕೂಡ ಇದೆ ಇದು. 1 ಗ್ರಾಮ್ ಗೋಲ್ಡು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಕ್ಯಾಪಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿ ಗೋಲ್ಡ್ ನೋಡಿ, ಸಿಲಿಂಡ್ರಿಕಲ್ ಗೋಲ್ಡು ಅಲ್ಲಲ್ಲಿ ಏನು ಮಾಡಿದ್ದಾರೆ, ಗೋಲ್ಡನ್ನ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಗುಂಡು ಹಾಕಿದ್ದಾರೆ. ಕೆಳಗಡೆ ನೋಡಿ ಒಂಥರ ಸೆಂಟ್ರಲ್ ಸಿಲಿಂಡ್ರಿಕಲ್ ಶೇಪಲ್ಲಿರುವಂಥ ಕರಿಮಣಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಒಂದೇ ತಾಲಿ ಡೈಲಿ ವೇರಿಂಗ್ ಅಂತೂ ತುಂಬ ಚೆನ್ನಾಗುತ್ತೆ. ಇದು ಒಂಥರ ಟ್ರೆಂಡಿ ಸ್ಟೈಲಲ್ಲಿದೆ. ಇವಾಗ ಅಂದ್ರೆ ನಾರ್ಮಲಾಗಿ ಎಲ್ಲರೂ ಇದೇ ಥರ ಯೂಸ್ ಮಾಡ್ತಾಯಿದ್ದಾರೆ. ತುಂಬ ಸಖತ್ತಾಗಿದೆ ನೋಡಿ. 18 ಇಂಚಸ್ ಇದೆ ಇದು ಚೈನ್ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ರುದ್ರಾಕ್ಷಿ ಸರವನ್ನು ತೋರಿಸ್ತಾ ಇದ್ದಾರೆ. ರುದ್ರಾಕ್ಷಿ ಮಣಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ವಿತ್ ಪೆಂಡೆಂಟು ವಿತೌಟ್ ಪೆಂಡೆಂಟು ಎರಡೂ ಕೂಡ ಸಿಗುತ್ತೆ ನಿಮಗೆ. ಇದು 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ರುದ್ರಾಕ್ಷಿ ಮಣಿ ನೋಡಿ. ಇದು ರುದ್ರಾಕ್ಷಿಗೆ ನೋಡಿ ಕ್ಯಾಪಿಂಗ್ ನೋಡಿ, ಎರಡೂ ಕಡೆ ಕ್ಯಾಪಿಂಗ್ ಮಾಡಿದರೆ ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗೋದಿಲ್ಲ. ಕೆಳಗಡೆ ನೋಡಿ ಪೆಂಡೆಂಟಲ್ಲಿ ಕೆಳಗಡೆ ಒಂದು ರುದ್ರಾಕ್ಷಿ ಹಾಕಿದರೆ ಏನು ಸಖತ್ತಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು ವಿತ್ ಪೆಂಡೆಂಟು 900 ರುಪೀಸು. ನಮಗೆ ಪೆಂಡೆಂಟ್ ಬೇಡ, ಬರೀ ರುದ್ರಾಕ್ಷಿ ಮಣಿ ಅಷ್ಟೇ ಬೇಕಂದರೆ 600 ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಬಹುದು. 1 ಇಯರ್ ವಾರಂಟಿ ಕೂಡ ಇದೆ. 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ರುದ್ರಾಕ್ಷಿ ಮಣಿ ಕೂಡ ನೋಡಿ.